Hi guys, welcome back to my channel. Guys, ಆಗಲೇ ಬಂದೆ, ಹೋಮ್ವರ್ಕ್ ಮಾಡಿರಲಿಲ್ಲ. ನಮ್ಮ ಮ್ಯಾಮ್ ಕೊಟ್ಟಿದ್ದು ಕುತ್ಕೊಂಡು ಬರ್ದೆ. ತೋರ್ಸು ನಿನ್ನ ಮುಖನೂ, ಪರವಾಗಿಲ್ಲ. ಬಂದಿರಲಿಲ್ಲ ಗೈಸ್ 2 ದಿನದಿಂದ ಅಕ್ಕ. ಏನಕ್ಕೆ ಅಂತ ಅಂದರೆ ಹುಷಾರಿಲ್ಲ ಅಂತ ಗೊತ್ತು, ಅಂದರೂ ಐಸ್ ತಿಂದವಳೆ, ನೆಗಡಿ ಆಗಿದೆ, ವಾಯ್ಸ್ ಹೋಗಿದೆ. ಈ ಅಕ್ಕನೂ ಅಷ್ಟೇ, ಆಂಟಿ ಅವಳ ಅಕ್ಕ ಅಲ್ಲ. ನೋಡಿ ಕಣ್ಣು ನೋಡಿ ಪಾಪ ಅವಳ್ದು ಹೆಂಗಾಗೋಗಿದೆ, ಹುಷಾರಿಲ್ದೆ, ಹುಷಾರೇ ಇಲ್ಲ ಪಾಪ ನಮ್ಮ ಗ್ರೂಪ್ ಅವ್ರಿಗೆ.
ನಗು ಬರ್ಲಿಲ್ವಾ?
ಬಂದ್ವಿ. ಯಾಕೆ ಅವಳು ಬಗ್ಗೆ ಬಗ್ಗೆ ನೋಡ್ತೀನಿ ಗೈಸ್, ದಿವ್ಯಾ ಅಂತ. ಯಾಕೆ ಅವಳೇ ಬಂದು ನೋಡಿ. ಹಾಂ, ಏನೋ ಹೇಳ್ತಿದ್ದೆ ನಾನು. ಹೋಮ್ವರ್ಕ್ ಬೇರೆ ಕೊಟ್ಟಿದ್ರು ಗೈಸ್ ನಮ್ಮ ಮ್ಯಾಮು. ನನಗೆ ಮನೇಲಿ ಟೈಮ್ ಇದ್ದರೂ ಮಾಡೋಕ್ಕೆ ಸೋಂಬೇರ್ತನ, ಮಾಡಿಲ್ಲ ನಾನು. ಬಿಡು ಬೆಳಿಗ್ಗೆ ಮಾಡೋಣ ಅಂತ ಎತ್ತಿಟ್ಟೆ. ಇವಾಗ ಬೆಳಿಗ್ಗೆ ಲೇಟಾಗಿ ಎದ್ಬಿಟ್ಟಿದ್ದೀನಿ. ಯಾಕೆ ಕಲರ್ ಇದು ಹೋಗ್ತಾ ಇದೆ. ಬೆಳಿಗ್ಗೆ ಲೇಟಾಗಿ ಎದ್ಬಿಟ್ಟಿದ್ದೀನಿ. ಇಷ್ಟು ಅರ್ಜೆಂಟಲ್ಲಿ ಬಂದಿದ್ದು ಗೊತ್ತಾ ಕಾಲೇಜ್ಗೆ. ಯಾಕೆ ಹಿಂಗಾಗ್ತದೆ? ಇವತ್ತು ವ್ಲಾಗ್ ಎಡಿಟ್ ಮಾಡಿದೆ ಕಣೆ, ಮಾರ್ಕೆಟ್ದು
ಮಾಡ್ದಾ? ಹಾಕ್ಬಿಡು.
ಹಾಕ್ತೀನಿ ಇವತ್ತು ಮಾರ್ಕೆಟ್ ವ್ಲಾಗು. ಮಾರ್ಕೆಟಲ್ಲಿ ಹೋಗಿದ್ದು, ಆಮೇಲೆ ಮನೇಲೆಲ್ಲ ಮಾಡಿದ್ದು.
ಎಲ್ಲ ಹಾಕಿದ್ಯಾ?
ನಿನ್ನನ್ನೆಲ್ಲ ಹಿಡ್ದವಳೆ ಅವಳು ಮಲ್ಕೊಂಡಿದ್ದು. ನಾನು ವ್ಲಾಗ್ ಹ್ಞೂ ಮನೇಲಿ ಮಲಗಿದ್ಲಲ್ಲ, ಇಲ್ಲ ಹಂಗೆ ಹಾಕಿದ್ದೀನಿ ಮನೇಲಿ.
ಕಟ್ ಮಾಡ್ದಾ ಇಲ್ಲ? ಆಮೇಲೆ ಬಟ್ಟೆ ಗಿಟ್ಟೆ ಸರಿ ಮಾಡ್ಕೊಂಡಿದ್ದ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಕರೆಕ್ಟಾಗೇ ಇತ್ತು. ಮಲ್ಕೊಂಡಿದ್ದೆ.
ಅದನ್ನೆಲ್ಲ ಇವಾಗ ಹೇಳ್ಬೇಕಿತ್ತಾ?
ಹಾಂ,
ಬಿಡು, ಅವಳೆ ಎತ್ತಲ್ಲ.
ಇವತ್ತು ಹಾಕ್ತೀನಿ ವ್ಲಾಗ್.
ಟ್ರೆಂಡಿಂಗ್ ಮಾಡು.
ಹಾಕಿ ಆಲ್ರೆಡಿ ಬಂದಿರ್ತಿದ್ದು, ಹೋಗೋಷ್ಟ್ರೊಳಗಂತೂ ಬಂದಿರುತ್ತೆ ನೋಡಿ ಗೈಸ್.
ಹಾಕಿದ್ಯಾ?
ಇಲ್ಲ ಹಾಕ್ತೀನಿ, ವಿಡಿಯೋ ಎಡಿಟ್ ಆಗಿದೆ,
ಮನೆಗೆ ಹೋಗಿ ಹಾಕ್ತೀಯಾ?
ಅವಳು ಹಾಕದ 6 ಗಂಟೆ 5 ಗಂಟೆಗೆ ಹಾಕ್ತಾಳೆ.
ತಮ್ನೇಲ್ ಮಾಡಬೇಕು. ಹ್ಞೂ ಕಣೆ, ಸಾಯಂಕಾಲನೇ ಹಾಕೋದು ನಾನು. ಇವತ್ತು ಹಾಕ್ತೀನಿ ನೋಡಿ ಗೈಸ್. ನೀವು ಈ ವ್ಲಾಗ್ ಆದಮೇಲೆ ಮಾರ್ಕೆಟ್ ವ್ಲಾಗ್ ನೋಡಿ, ಬಸ್ಸಲ್ಲೆಲ್ಲ ಮಾಡಿ ಹುಚ್ಚು ಥರ ನೋಡಿ. ಆ ವ್ಲಾಗ್ ಮಾತ್ರ ಮಿಸ್ ಮಾಡಬೇಡಿ. ಅದಾದಮೇಲೆ ಹಾಂ ಅದು ಅಷ್ಟೇ.
ಚೆನ್ನಾಗೈತೆ.
ಈ ಅಕ್ಕನ ಇಂಗ್ಲೀಷ್ ನೋಡಮ್ಮ,
ನಾಳೆದು.
ಕೆಲವು ಏನ್ ಮಾಡ್ತಾ ಇದ್ದೀರಾ?
ವೆಯ್ಟ್ ಅಂಡ್ ವೆಯ್ಟ್ ಅಂತ. MG ಬಂದಿದ್ದಾಳೆ ಗೈಸ್, ಫುಲ್ ಸೈಲೆಂಟ್ ಇದ್ದಾಳೆ. ಯಾಕೆ ಅಂದರೆ 2 ಕಿಲೋಮೀಟ್ರ್ ಓಡ್ಕೊಂಡ್ ಬಂದಿದ್ದಾಳೆ, ಇಂಗ್ಲೀಷ್ ಕ್ಲಾಸ್ ಇದೆ ಅಂತ ಮಲ್ಕೊಂಡಿದ್ದಾಳೆ ಅದಕ್ಕೆ.
ಅವಳು ಅನಿತಾ ಫೋನ್ ಎತ್ತಲ್ಲ ಯಾಕೆ?
ಇನ್ನೇನು ಸದ್ಯಕ್ಕೇನು ನ್ಯೂಸ್ ಇಲ್ಲ, ಬೋರಿಂಗ್ ಡೇ. ಏನೇ ಊಟ? ನಂದು ಚಪಾತಿ. ಹ್ಞೂ ಬೆಳಿಗ್ಗೆ ಊಟ
ನಿಂದೇನು MG? MG ಊಟ?
ಅವಲಕ್ಕಿ.
ಚಿತ್ರಾನ್ನ, ಅವಲಕ್ಕಿ.
ನಿಂದು
ದನಕ್ಕಂತೂ ಕಿವಿನೇ ಕೇಳಿಸಲ್ಲ.
ದೋಸೆ ಆಲೂಗಡ್ಡೆ ಪಲ್ಯ. ನಿಂದು ಚಪಾತಿಗೆ ಬಿಡೇ, ನನ್ನ ಫೇವ್ರೆಟ್ ತಂದಿದ್ಯಾ ನೀನು.
ಈ ಚಪಾತಿ, ಬೆಂಡೆಕಾಯಿ ಪಲ್ಯ
ನಿಂದೇನೆ?
ನಂಗೆ ಇಷ್ಟನೇ ಇಲ್ಲ. ಪಲಾವ್.
ಪಲಾವ್, ಪೊಂಗಲ್.
ನಿಂದೇನೆ ಬೆಸ್ಟ್ ಫ್ರೆಂಡ್?
ಏನಂತ?
ಏನ್ ನನ್ನ ಫೇವ್ರೆಟ್ ತಂದವ್ರೆಲ್ರು?
ಏನಂತ?
ಪೊಂಗಲ್.
ನಂಗೆ ಅದಿಷ್ಟ. ಗೈಸ್, ಯಾಕ ಯಾಕೋ ನೋಡಿ ಸ್ವಲ್ಪ ಜಾಸ್ತಿ ಮೊಬೈಲ್ ನೋಡ್ತಿಲ್ವಾ?
ಇವತ್ತು WP class ಐತಲ್ಲ, ಲಾಸ್ಟ್ ಅವರ್.
ಸ್ವಲ್ಪ ಮೊಬೈಲ್ ಕಡೆಗೆ ಜಾಸ್ತಿ ಗಮನ ಹೋಗ್ತದೆ ಗೈಸ್ ಇವಳ್ದು.
ಕಟ್.
ಏನೋ ಒಂದು ಹೇಳ್ಬೇಕಿರ MG ಮತ್ತ ನೋಡಿ ಗೈಸ್, ನಾನು ಚಪಾತಿ ದೋಸೆ. ನೀನು ಎಣ್ಣೆ ಅಂತಂದಿದ್ದೆ? ಅವಲಕ್ಕಿ. ಇವತ್ತು ಇವಳು ಅವಲಕ್ಕಿ. ಇವತ್ತು MGನೇ ಡಬ್ಬಿ ಕಟ್ಕೊಂಡ್ ಬಂದಿದ್ದಾಳಂತೆ. ಇಲ್ಲಿ ಅಪೂರ್ವಂದು ಚಿತ್ರಾನ್ನ, ಅಕ್ಷಯಂದು ಏನು ಪೊಂಗಲ್, ಇವಳ್ದು ಟೊಮೆಟೊ ಬಾತ್. ಗೈಸ್ ನಾವು ಇಷ್ಟೇ ಜನ ಗೈಸ್, ಫುಲ್ ಬೆಂಚಿರ್ತಿತ್ತು ಅವಾಗ. ಯಾಕೆ ಬಂದಿಲ್ಲ ಅವರು? ಇವಳಿಗೆ ಅಂತೂ ಕಿವಿನೇ ಹೋಗಿದೆ. ಅಪ್ಪು ಅಪ್ಪು ಯಾಕೆ ಬಂದಿಲ್ಲ?
ಬೆಳಿಗ್ಗೆಯಿಂದ ಶಾಪಿಂಗ್.
ಹ್ಮ್ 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 ಇವಳ್ದು ಆದಷ್ಟು ಬೇಗ ಒಂದು ನ್ಯೂಸ್ ಕೊಡ್ತೀವಿ ಗೈಸ್.
ಏನ್ ಶಾಪಿಂಗು? ಅದು ಸಾಹಸದ ನ್ಯೂಸ್.
ಎಲ್ಲ ಸಾಹಸದ್ದು ಒಂದು ವ್ಲಾಗ್ ಮಾಡಾಕ್ತೀವಿ ಅದನ್ನು
ಯಪ್ಪ, ನಾನಂತ್ರ ವ್ಲಾಗಲ್ಲಿ ಇರಲ್ಲ.
ಅಷ್ಟೇ. ಆಮೇಲೆ ನಮ್ಮನ್ನೆಲ್ಲ ಒದ್ದೋಡಿಸ್ತಾರೆ ಆ ಬ್ಲಾಗಲ್ಲಿ.
ಪೊಲೀಸ್ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ.
ಅಲ್ಲ ಅಲ್ಲ, ಆ ಬ್ಲಾಗಲ್ಲಿ ಏ ಇಲ್ಲ, ಆ ಬ್ಲಾಗಲ್ಲಿ ಯಾರು ಇಲ್ಲ, ಅವಳನ್ನ ಬಿಟ್ಟು ಅವಳಷ್ಟೇ ಇರ್ತಾಳೆ. ಓನ್ಲಿ ವಿತ್ ಅಪೂರ್ವ. ಅಯ್ಯೋ, ನಂಗೆ ತಿನ್ನಕ್ಕೆ ಇಷ್ಟ ಇಲ್ಲ, ಹೊಟ್ಟೆ ನೋವ್ತಾ ಐತೆ.
ಇದೆ ಹೋಗ್ಲಿ.
ನಾನು ಏನು, ನೀನು ಚಪಾತಿ ತಿಂತೀಯಾ? ನಾನು ಇದು ತಿಂತೀನಿ. ದನ ಒಂದೊಂದು ಅಲ್ಲ ಮ್ಯಾಮ್ ಅಂತಿದ್ದೀನಿ ಗೈಸ್. ಇವಳ್ದು ಏನು ಏ ಇರು, ನನ್ನ ಮ್ಯಾಮ್ ಬೋರ್ಡ್ ತೋರಿಸ್ತೀನಿ ಇವತ್ತು.
ನಮ್ಮನೇಲೂ ನಿನ್ ವಿಡಿಯೋ ನೋಡ್ತಾರೆ.
ನೋಡಿ ಗೈಸ್. ಹಾಂ, ಹೇಳ್ಬಾರ್ದಾ?
ಅದೇ ಅದೇ, ಹೌದು.
ಸರಿ.
ತೆಗಿ ತೆಗಿ ಬಗ್ಗೆ ಮಾತಾಡು.
ಇವಳು ತುಂಬಾ ಮಾತಾಡೋದ್ ಕಲ್ತಿದ್ದಾಳೆ ಆಂಟಿ.
ಅಮ್ಮ, ನಾನೇನು ಮಾತಾಡಲ್ಲ, ನಾನೇನು
ಆಂಟಿ ತುಂಬಾ ಮಾತಾಡ್ತಾಳೆ ಕ್ಲಾಸ್ ಟೈಮಲ್ಲಿ. ನಾವು ಪಾಠದ ಕಡೆ ಗಮನ ಕೊಟ್ರೆ ಏನೇನೋ ಹೇಳಿ ನಗಿಸ್ತಾಳೆ ನಮ್ಗೆಲ್ಲ. ನಮ್ಮ ಅಮ್ಮಂಗಂತೂ ನಿನ್ ಬಗ್ಗೆ ಫುಲ್ ಹೇಳ್ಬಿಟ್ಟಿದ್ದೀನಿ ನಾನು. ನಮ್ಮಮ್ಮ ದನ ಅಂತ ಹೆಸರುತ್ತಿದ್ರೆ ನಗಕ್ ಶುರು ಮಾಡ್ತಾರೆ, ಪಾಪ ಹುಡ್ಗಿ ಅಂತಿರ್ತಾರೆ. ಆ ಜಾಮೂನ್ ಅಂತೂ ಹೇಳಿ ಹೇಳಿ ಬೈದಿದ್ದೀನಿ ನಿನ್ಗೆ. ಸರಿ, ನಾನು ಊಟ ಮಾಡ್ತೀನಿ, ಹೊಟ್ಟೆ ಹಸಿತಿದೆ ಈಗ. ಈ ಹುಡುಗಿ ಮುಖ ನೋಡ್ಕೊಳ್ಳಿ, ಇನ್ ಮತ್ತೆ ಬರ್ತಾಳೋ ಇಲ್ವೋ ಗೊತ್ತಿಲ್ಲ ಬ್ಲಾಗಲ್ಲಿ. ನಿಂದೇ ತಪ್ಪು.
ತಿಳ್ಕೊಂಬರ್ಬೇಕಾ? ಪ್ರೆಸೆಂಟ್ ನಾವೆಲ್ಲ ಇದ್ವಲ್ಲ, ನಾವೆಲ್ಲ ಇದ್ವಲ್ಲ, ಕೇಳ್ಬೇಕು ತಾನೆ ನಮ್ನ. ನಿಂಗೇನ್ ಕ್ಲಾಸಲ್ಲಿ ಏನ್ ನಡೆಯುತ್ತೆ ಏನು ಇಲ್ಲ ಅಂತ ನಿಮ್ಗೆ ಗೊತ್ತಾಗಲ್ವಾ? ಕೇಳ್ಬೇಕು ತಾನೆ ನಮ್ನ.
ಇಲ್ವಾ ನಿನ್ಗೆ? ಗೈಸ್, ನಮ್ ಸರ್ ಇವತ್ತು ಟೆಸ್ಟ್ ಹೇಳಿದ್ದಾರೆ, ಅಸೈನ್ಮೆಂಟ್ ಚೆಕಿಂಗ್ ಹೇಳಿದ್ದಾರೆ, ಮತ್ತೆ ಅಟೆಂಡೆನ್ಸ್ ಕಡಿಮೆ ಇರೋರ್ಗೆ ಇವತ್ತು ಪೇರೆಂಟ್ಸ್ಗೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಹುಡುಗಿ ಅದನ್ನ ಕೇಳಿಸ್ಕೊಂಡೇ ಇಲ್ಲ. ಅಸೈನ್ಮೆಂಟ್ ನೋಡಿ, ನಾವು ಮಧ್ಯರಾತ್ರಿ 12 ತನಕ ಕುತ್ಕೊಂಡು ಬರ್ದಿದ್ದೀವಿ.
ಬರ್ದಿ ಬರ್ದಿ ಸಾಕಾಯ್ತು, ಇದು ಖಾಲಿ ಪೇಜ್ ಬಿಡು. ಲೈಕ್.
ಗೈಸ್, ಅವಳು ನೆಕ್ಸ್ಟ್ MCA ಮಾಡೋದಕ್ಕೆ ಲಂಡನ್ಗೆ ಹೋಗ್ತೀನಿ ಅಂದಿದ್ಲು.
Congratulation brother.
ಇವತ್ತೇ ಹೋಗ್ತಾಳೆ ಲಂಡನ್ಗೆ. ಅದಕ್ಕೆ MG
ಇದು ಬಂದಾಗ ಹಾಡಾಕು London.
London bridge is falling down. Guys, ಅವಳು ನೋಟ್ಸ್ ಬರ್ದಿದ್ಲಂತ ಯಾರೋ ಎತ್ಕೊಂಡು ಹೋಗ್ಬಿಟ್ರಂತೆ. ಇದನ್ನ ನಂಬಿಡಿ, ನಂಬಿಡಿ ಇದನ್ನ.
ಯಾರ ಕೊಡೋದು?
ಹಾ ಸರಿ, ನೋಟ್ಸ್ ಹೋಯ್ತು. ಟೆಸ್ಟ್
ನಿಂಗೇನ್ ಗೊತ್ತಾ?
ಟೆಸ್ಟ್ ಹೆಂಗ್ ತಪ್ಪಿಸ್ಕೊಂತೀಯಾ?
ಟೆಸ್ಟ್
ಗೈಸ್, ನಾವೆಲ್ಲ ಪ್ರ್ಯಾಂಕ್ ಮಾಡ್ತಿರೋದು. ಅಜ್ಜಿ, ಏ ಬೇಗ ಅವ್ರ ಅಪ್ಪ ಅಮ್ಮ ನಂಬರ್ ಇಸ್ಕೊ.
ಅಲ್ಲ, ಅಜ್ಜಿ ಸತ್ತವ್ರು ಹಿಂಗಿರ್ತಾರ? ಅಜ್ಜಿ ತಾನೇ?
ಹೋಗು ಬೇಗ ಹೋಗ್. ಮತ್ತೆ
ಅಜ್ಜಿನ ಸಾಯಿಸ್ತಾರ?
ನೆಕ್ಸ್ಟ್ ಹೋಗ್ತೀಯಾ?
ನನಗೆ ಅಳು ಬರ್ತೈತೆ ಅವ್ರ ಅಜ್ಜಿ ಸತ್ತ.
ಹಳೆ ಅಟ್ಲೀಸ್ಟ್ ನೀನ್ ಹಳ ಮುಖ ನೋಡಾದ್ರೂ ಬಿಡ್ಬೋದು.
ನೀನು ಸರ್ ಮುಂದೆ ಹಳೆ ತರ ಮಾಡು, ಅಟ್ಲೀಸ್ಟ್ ಬಿಡ್ತಾರೆ. ನಮ್ಗೆ ಅಳು ಬರ್ತೈತೆ.
ನಿಮ್ಮ ಅಮ್ಮನ ಹೆಸರೇನು ಹೇಳು?
ಆಂಟಿ ಅವ್ರ ಕ್ಲಾಸ್ ಬರಲ್ಲ ಇವಾಗ.
ಹೇಳು ಹೇಳು, ಒಂದ್ ನಿಮಿಷ ಹೇಳು.
ನಮ್ಮಮ್ಮ ಯಾಕೆ?
ನಡಿ. ಯಶು ಯಶು ನೋಡ್ತಿರ್ತಾಳೆ ವ್ಲಾಗ್ನ. ಯಶು, ನಿನ್ನ ಅಕ್ಕ ಯಾವ ತರ ಇನ್ನೊಬ್ರಿಗೆ ಹಿಂಸೆ ಕೊಡ್ತಾಳೆ ನೋಡು. ವ್ಲಾಗಲ್ಲಿ ಒಬ್ಬೊಬ್ರೆ ಎಕ್ಸ್ಪೋಸ್ ಆಗ್ಬಾರ್ದು, ಆದ್ರೆ ಎಲ್ಲರೂ ಆಗ್ಬೇಕು.
ಅವ್ರ ಅಂತಮ್ಮ
ಸುಜನ್, ಸುಜನ್, ನಿಮ್ಮ ಅಕ್ಕ ತುಂಬಾ ಹಿಂಸೆ ಕೊಡ್ತಾಳೆ ಎಲ್ಲರಿಗೂ. ಆ ಹುಡುಗಿಗಂತೂ ಮೇಯ್ನು. ಇವತ್ತು ಫುಲ್ ಸೈಕ್ ಮಾಡ್ತಿದ್ದಾಳೆ ನೋಡಿ ಇಲ್ಲಿ. ನೀನು ಸಿಗಾಕೊಂಡೆ ಬಿಡು. ಅವಳಿಗೆ ಹೇಳಿದೀನಿ ಬಿಡು ನಾನು. ಅದ್ರೆ
ಇಲ್ಲಿ ಕೇಳು.
ಎಲ್ಲ ನಿಂಗೆ ಫಸ್ಟ್ ಟೆಸ್ಟ್ ಅಂತ ಹೇಳ್ದವ್ರು ಯಾರು? ಇರು,
ಪ್ರಾಜೆಕ್ಟ್, ಪ್ರಾಜೆಕ್ಟ್ ಬಗ್ಗೆ ಗೊತ್ತಾ?
ಪ್ರಾಜೆಕ್ಟ್ ಮುಗೀತು, ನಿನ್ ಕತೆ ಮುಗೀತು ಹಂಗಂದ್ರೆ.
ಪ್ರಾಜೆಕ್ಟ್
ಮೊಬೈಲಲ್ಲೂ ಮಾಡ್ಬೇಕು, ಗೊತ್ತಿಲ್ವಾ?
ಅಷ್ಟೇ. ಇವಾಗ ನೋಡಿ ಲೈಟೆ.
ಅಲ್ಲ, ವೆಬ್ಸೈಟ್ ಕ್ರಿಯೇಟ್ ಮಾಡು ಅಂದಿದ್ರು, ಆಪ್ ಮಾಡ್ಬೇಕೊಂದು.
ಇದಕ್ ಹೋಗ್ಬೇಕು. ಹಾ, ವೆಬ್ ಪೇಜ್ ಮಾಡ್ಬೇಕು ಮೊದಲು ಪ್ರಾಜೆಕ್ಟ್ಗೆ. ನೆಟ್ ಸ್ಲೋ ಇರು.
ನಾನೇನ್ ಮಾಡ್ದೆ ಅಂತ
ಅಟೆಂಡೆನ್ಸ್ ಶಾರ್ಟೇಜ್ ಟೆಸ್ಟ್. ಹೆಸರುಗಳು ಕೊಟ್ಟವ್ರೆ ಕಣೆ.
ಕೊಟ್ಟಿದ್ದಾರೆ, ಮತ್ ಕೊಡ್ಬೇಕು ಎಲ್ಲಾರು.
ನೋಡಿ, ಹೆಸರುಗಳು ಕೊಟ್ಟವ್ರೆ.
ನೋಡಲ್ಲಿ,
ನೀ ಕೊಟ್ಟಿದ್ಯಾ ಹೆಸರು? ನೋಡಿ ದೀಕ್ಷಿತ.
ಅದೆಲ್ಲ ಯಾರು ಕೊಟ್ಟಿಲ್ಲ?
ಅಷ್ಟೇ.
ನಿಮ್ದು ಇನ್ನೊಂದ್ ಲಿಸ್ಟ್ ಬರ್ಬೋದು.
ಇವಾಗ ತಾತ ಸತ್ರು.
ಇವಾಗ ತಾತ ಸತ್ತೋದ್ರಾ? ಅಲ್ಲ, ಇವಾಗ ಇರು, notes, assignment, project, test, attendance ಐದ್ ಐತೆ ನಿನ್ನ ಹತ್ರ ಈಗ.
test ಎಲ್ಲ ಗೊತ್ತಾ? ಬುಕ್ಕು
ಅಸೈನ್ಮೆಂಟ್ ಮೊಬೈಲ್ ಅಲ್ಲಿ ಮಾಡೋದಮ್ಮ, ಮೊಬೈಲ್ ಅಸೈನ್ಮೆಂಟ್.
ಅಜ್ಜಿ ಸತ್ರು, ಅಜ್ಜಿ ಸತ್ರು, ಪ್ರಾಜೆಕ್ಟ್ ತಾತ ಸತ್ರು.
ಪ್ರಾಜೆಕ್ಟ್ ಯಾರ ಸತ್ರೇನು?
ಲ್ಯಾಪ್ಟಾಪ್ ಅಲ್ಲಿ.
ಲ್ಯಾಪ್ಟಾಪ್ ಇಲ್ಲ, ಮೊಬೈಲ್ ಅಲ್ಲೂ ಮಾಡ್ಬೋದು, ಮೊಬೈಲ್ ಅಲ್ಲೂ ಮಾಡ್ಬೋದು.
ಹೊಸದ್ರಲ್ಲಿ ಮಾಡ್ಬೋದಲ್ಲ. ಗ್ರೂಪ್ ಅಲ್ಲಿ ಹೋದ್ ತಿಂಗಳು ಕಳ್ಸೋರಿದ್ನ.
ಏನ್ ಮಾಡ್ಬಿಟ್ಟೆ?
ಹೋದ್ ತಿಂಗಳು
ಇಲ್ಲಿ ತೋರ್ಸು, ಹೋದ್ ತಿಂಗಳಿದೆ ತೋರ್ಸು.
ಲ್ಯಾಪ್ಟಾಪ್ ಹೋಯ್ತು.
ಲ್ಯಾಪ್ಟಾಪ್ ಹೋಯ್ತು. ಹಾ.
ಅಷ್ಟೇ, ಇವತ್ತು ಸರ್ ಮಾತ್ರ ನಿನ್ನಂತೂ ಬಿಡ.
ಇವತ್ತು ಅದು ಬೇರೆ ಎ ಮತ್ತೆ ಬಿ ಅಷ್ಟೇ.
ಅಷ್ಟೇ.
ಹಾ, ಇವತ್ತು ಅವರು ಚೆಕ್ ಮಾಡ್ಬೇಕಂತಾನೆ ಈ ತರ ಕ್ಲಾಸ್ ನ ಡಿವೈಡ್ ಮಾಡ್ಕೊಂಡಿರೋದು, ಗೊತ್ತಿಲ್ವಾ ನಿನ್ಗೆ?
ನಿನ್ನ ಬೆಂಚ್ ಮೇಲೆ.
ಹಾ, ಮತ್ತೆ ಈ ಜನ ಮಾತ್ ಕೇಳಿಲ್ಲ ಅಂತ ಎದ್ದೇಳ್ಸೋರು, ಕೂರ್ಸೋರು.
ನಾವೇನ್ ಭಯ
ಈಗ ಬೆಂಚ್ ಮೇಲೂ ನಿಲ್ಸ್ಬೋದು.
ನೆಕ್ಸ್ಟ್
ನೆಕ್ಸ್ಟ್ ಇಲ್ಲ ಹಾಕ್ತಾರೆ. ಅಲ್ಲ, ಇಷ್ಟೊತ್ತಂಗ ಕುತ್ಕೊಂಡು ಹಾಡ್ ಕೇಳ್ತಿದ್ದೆ, ಪ್ರಾಜೆಕ್ಟ್ ಮಾಡ್ಬೇಕು ತಾನೆ?
ಅಜ್ಜಿ ಜೊತೆ ಹೋದ್ಲು, ಅಜ್ಜಿ ಜೊತೆ ಹೋದ್ಲು.
ಅಜ್ಜಿ ಜೊತೆ ಹೋದೆ.
ರೀಚಾರ್ಜ್ ಇಲ್ಲ.
ಏನಂತೆ?
ರೀಚಾರ್ಜ್ ಇಲ್ಲ.
ಓಹೋ.
ಫ್ರೆಂಡ್ಸ್ ಹಾಟ್ಸ್ಪಾಟ್ ಆನ್ ಮಾಡಲ್ವಾ?
ಏ, ನೀನ್ WP ಅಲ್ಲ ತಾನೆ? ನೀ ಅಲ್ಲ ತಾನೆ? ನೀನ್ ತಲೆ ಕೆಡ್ಸ್ಕೊಬೇಡ. ನೆಟ್ಟಾ?
ಅವಳೆ ಅವಳು ಬೇರೆ.
ಓಕೆ ಓಕೆ.
ನಾವ್ ಯಾಕೆ ಫ್ರೆಂಡ್ಸ್ ಇಲ್ವಾ?
ನಾವಿರ್ಲಿಲ್ವಾ?
ಅಂತ ಹೇಳ್ರಪ್ಪ.
ಹಾ? ಅಲ್ಲ, ಅಷ್ಟು ಸತಿ ಗ್ರೂಪ್ ಅಲ್ಲಿ ಇನ್ಫಾರ್ಮ್ ಮಾಡಿದಾರೆ, ಇನ್ನು ಹೆಂಗ್ ಮಾಡಕ್ಕಾಗತ್ತೆ? ಹಾ.
ಎಷ್ಟು ಒಳ್ಳೆ ಸರ್.
ಹಾ?
ದೇವ್ರಿಗೆ.
ನನ್ ಕೈಯಲ್ಲಿ ಆಗಲ್ಲ. ನಾನು ಅದಕ್ಕೆ ಮೊನ್ನೆನೂ ಮೆಸೇಜ್ ಹಾಕಿದ್ದ ಇಲ್ವಾ MG sir strict actions ತಗೊಂತಾರೆ ಅಂತ.
ಎಷ್ಟು ಒಳ್ಳೆ ಗೊತ್ತಾ?
ಎಷ್ಟ್ ಸತಿ ಹೇಳಿದಾರೆ ಸರ್. ಇಲ್ಲಿ ಮುಖ ತೋರ್ಸು ನೀಟಾಗಿ.
ಮುಗೀತು ಮುಗೀತು, ವಿಡಿಯೋ ನೋಡಿದ್ಮೇಲೆ
ಅಲ್ಲ, ಲಂಡನ್ ಬ್ರಿಡ್ಜ್ ಫಾಲ್ ಆಗೋಯ್ತು. ಇವರಿಬ್ರು ಬೆಂಕಿ ಹಚ್ಚಿ ಕುತ್ಕೊಂಡಿಲ್ಲ, ಎಂಜಾಯ್ ಮಾಡ್ತಾವ್ರೆ. ಐಡಿಯಾ ಕೊಟ್ಟವ್ರೆ ಇವ್ರು. ಎಷ್ಟು ಎಷ್ಟು ಕ್ಲಾಸಿಗೆ ಬಂದಿಲ್ಲ ನೀನು? ಕ್ಲಾಸಿಗೆ
ಅವಳು ಬಂದಿರೋದೇ ಐದೇ ಕ್ಲಾಸ್.
ಯಾರ್ ಜೊತೆ ಹೋಗ್ತಾ ಇದ್ಯಾ? ಕ್ಲಾಸ್ ಮಾಡಿ.
ಸರಿ, ನೀನೇನ್ ಜಾನಪದ ಜಾತ್ರೆಯಲ್ಲಿದ್ದ? ನೀನು ಜಾನಪದ ಜಾತ್ರೆಯಲ್ಲಿದ್ದ? ಇಲ್ಲ.
ಫುಡ್ ಸ್ಟಾಲ್ ಏನಾದ್ರು ಇದ್ದ?
ಏನಕ್ಕೆ?
ಡ್ಯಾನ್ಸ್
ಡ್ಯಾನ್ಸ್ ಅಲ್ಲಿದ್ದ? ಹಾಡಲ್ಲಿದ್ದ?
ಏನಾದ್ರು ಇದ್ದ?
ಮತ್ತೆ ಯಾಕೆ ರಜಾ?
ಮನೆ.
ಮತ್ತೆ ಅಜ್ಜಿ ಸತ್ತೋಗಿಲ್ವಾ? ಓ, ಸುಳ್ಳು ಸರ್. ಮನೇಲಿದ್ದೆ ಅಂತ ಅವಳು ಒಪ್ಕೊಂಡ್ಲು.
ಅಜ್ಜಿ ಸತ್ತಿದ್ರು.
ಅಜ್ಜಿ ಸಾಯ್ತಾರೆ ಇವತ್ತೊಳಗೆ ಗೊತ್ತಾಯ್ತು.
ಇಲ್ಲ ಅಲ್ಲ, ಇವಾಗ ನೀನ್ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ಹೇಳು?
ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅವಳು. ಅವಳು ಮೂರನೇ ಕಣ್ಣೈತೆ.
ಹಾ, ಸುಮ್ನೆ ಬಂಕ್ ಹಾಕ್ತೀಯಾ? ಹಾಕ್ಬಿಡು ಹೋಗತ್ಲಾಗಿ.
ಹೆಂಗೋ ಇಷ್ಟ ಹಾಕಿದ್ಯಾ?
ಹೆಂಗು ಇಷ್ಟೇ ಆಗೋಗಿ ಇನ್ನೊಂದ್ ಕ್ಲಾಸ್ ತಾನೇ ಹೋಗು.
ಬೇಡ ಬೇಡ, ಇವಳು ತೆಗಿ ಮೊದಲು.
ಇವಳು ಆ ಹುಡುಗಿ ಪಾಪ ಅಲ್ಲಿ ಸಾಯ್ತಿದ್ದಾಳೆ. ಇಲ್ಲ, ಅವಳಿಗೆ ಏನಾದ್ರೂ ಐಡಿಯಾ ಕೊಡು ಈಗ.
ಏನಾದ್ರೂ ಐಡಿಯಾ ಕೊಡು.
ನನ್ನ ಸರ್
ಓ ಫೀಟ್ ಅನ್ನು ಫೀಟ್ ನೋಡಿ.
ಹೀರೋಂಗರ್ ನೋಡೆ
ಹಾ ಯಶು ನೋಡೆಶು, ಯಶು ನಿಮ್ಮ ಅಕ್ಕ ಡಾನಂತೆ.
ಎಲ್ಲ ಇವ್ರ ಹೆಸರು ಹೇಳಿದ ತಕ್ಷಣ ಸರ್ ಬಿಟ್ಬಿಡ್ತಾರಂತೆ.
ಫೇಮಸ್ ನಾವು.
ಏನ್
ಈ ಫೇಸ್ ಕಟ್ನ ನೋಡ್ಕೊಳ್ಳಿ ಗೈಸ್.
ಇರು, ತಡ್ಕೋ, ನಾನು ಅವಾಗ ತಡ್ಕೋ.
ನಿಜವಾಗ್ಲೂ ಏನು ಆಗಲ್ಲ ಬಿಡ.
ಏನಾಗಲ್ಲ.
ಮಾಮೂಲಿ ಸ್ಕೇಲ್ ನಿಂದು.
ನೋಟ್ ಚೆಕ್ ಮಾಡೇ ಮಾಡ್ತಾರೆ, ನೋಟ್ ಚೆಕ್ ಮಾಡೇ ಮಾಡ್ತಾರೆ. ಇವತ್ತಿರೋದೇ ಅದಕ್ಕೆ, ಏನೋ ಕ್ಲಾಸ್ ತಗೊಳಲ್ಲ.
ಚೆನ್ನಾಗಿರುತ್ತಲ್ಲ ಅವ್ರು ಇಸ್ಕೊಂಡು ನಿನ್ ಕೂತ್ಕೋ.
ಇದನ್ ತೋರ್ಸು
ಸರ್ ಕರೆಕ್ಷನ್ ಮಾಡ್ತಾರೆ ರೆಡ್ ಇಂಕಲ್ಲಿ.
ಹೋಗ್ಲಿ ಬಿಡ ಅಜ್ಜಿ
ಹಾ ಮಾರ್ಕ್ಸಾ? ಹಾ ಕರೆಕ್ಟ್. ಈ 5 ಮಾಡಿಲ್ಲ ಅಂದ್ರೆ ಇಂಟರ್ನಲ್ ಮಾರ್ಕ್ಸ್ 0 ಕೊಡ್ತೀನಿ ಅಂದಿದ್ರು.
ಚಿಕ್ಕಪ್ಪ ಸತ್ರು,
ಬಂಪರ್ ಆಫರ್.
ಅಜ್ಜಿ ಅಜ್ಜಿ ಸತ್ರು ಸರ್ ಪರವಾಗಿಲ್ಲ.
ಹಾ
ಏನು
ಗಣೇಶ್ ಸರ್
ಅಳ್ಬೇಡ. ಓ ಅಳ್ತಿಲ್ವಾ? ಅಳ್ತಿಲ್ಲ. ಅಮ್ಮ ನಾವಾಗಿದ್ರೆ ಇಷ್ಟೊತ್ತಿಗೆ ನಾನು ಹೋಗೇ ಬಿಟ್ಟು, ನಾನು ಅಷ್ಟೇ, ನಾನ್ ಕಾಲೇ ಹಿಡಿತಿದ್ದೆ ಹೋಗ್ಬಿಟ್ಟು.
ಇಷ್ಟೊತ್ತು ಹೋಗಬಿಟ್ಟೆ.
ಏನ್ ಮಾಡ್ದೆ?
ಏನ್ ಮಾಡ್ದೆನಾ
ಮಾಡಿಲ್ಲ, ಏನ್ ಮಾಡ್ದೆ?
ಏನು?
ನಿಮ್ಮ ಅಕ್ಕ ನೋಡ ಸ್ವಲ್ಪ ಹೆಂಗಾಡ್ತಾವಳೆ ಈ ತರ.
ನೋಡು ನೋಡು, ಹೆಂಗೆ ಎತ್ತ ಕೊಡ್ತಾಳೆ
ನಿಮ್ಮ ಅಕ್ಕ ಪಾಪ ಅಮಾಯಕ ಹುಡುಗಿನ ಹಾಳು ಮಾಡ್ತಾವಳೆ.
ಈ ಹುಡುಗಿ. ಅದೆಲ್ಲ ಹೋಗಿದ್ದು
ಅಜ್ಜಿ ಹೋದ್ರು, ಈ ಹುಡುಗಿ ಅಜ್ಜಿ ಹೋದ್ರು.
ಅಜ್ಜಿ ಹೋದ್ರು, ತಾತ ಹೋದ್ರು.
ಆಮೇಲೆ ನೆಕ್ಸ್ಟ್ ಅಜ್ಜಿ ಇವತ್ತು ಹೋಗವ್ರೆ, ಆದ್ರೆ ಇಲ್ಲೇ ಅವಳೆ.
ಹೋಗ್ತಾಳೆ.
ಇಲ್ಲ ಇಲ್ಲ,
ಕರೆಕ್ಟ್ ಆ ಕ್ಲಾಸ್ ಟೈಮಿಗೆ ಬರುತ್ತೆ ಕಾಲ್. ಓಕೆ ಓಕೆ, ನಾವು ಒಪ್ಕೊಂತೀವಿ.
ನಾನ್ ಮಾಡ್ತೇನೆ.
ನಾನೇ ಇವ್ರು ಯಾರು ಮಾಡ್ತಾರೆ ಬಿಡು. ಕಾಲ್
ಹಿಂಗೆಲ್ಲ ಭಯ ಪಡಿಸ್ಬಾರ್ದು.
ನೀ ಭಯ ಅಲ್ಲ, ನೀ ಭಯ ಪಡಿಸ್ತಿಲ್ಲ ನಿನ್ಗೆ, ಹೇಳ್ತಿದೀವಿ ಅಷ್ಟೇ.
ಇರೋದ್ ಹೇಳಿದ್ರು ಕಷ್ಟ.
ಈಗ ನಿನಗ್ ಮುಂದೆ ಹೆಂಗ್ ಮಾಡೋದು ಅಂತ ಐಡಿಯಾ ಕೊಡ್ತಿದೀವಿ ನಾವು.
London bridge is
falling down, falling down ಅಂತ ಫಾಲಿಂಗ್ ಏರೋಪ್ಲೇನ್.
ಮುಂದೆ ಏನೇ ಅದು?
ನಾನು ಹೇಳ ಬೆಸ್ಟ್ BCom ಹೋಗು.
ಹೋಗ್ಬಿಡು.
ಹಾ ಸುಮ್ನೆ ಹಂಗ ಹೋಗು.
ಓ
ಅವಳು ಮುಂದೆ MCA ಮಾಡ್ಬೇಕಲ್ಲಮ್ಮ London
BCom
MCA ಲಂಡನ್ಗೆ ಹೋಗಿ ಮಾಡ್ಬೇಕಲ್ಲ, ಇವತ್ತಿಂದಾನೆ ಲಂಡನ್ ನೀನು ಫಿಕ್ಸ್.
ಅಲ್ಲಿ.
ಲಂಡನ್ಗೆ ಅವಳು ಹೈದ್ರಾಬಾದ್ಗೆ ಹೋಗೋದು.
ಸುಮ್ನೆ ಇವತ್ತೇ ಹೋಗ್ಬಿಡು. ಎಲ್ಲಿಗೆ ಎಲ್ಲಿಗೆ ಹೋಗೋದು?
ಸ್ಟಡೀಸ್ ಮಾಡಕ್ಕೆ ಹೈದ್ರಾಬಾದ್.
ಲಂಡನ್ ಹೋಯ್ತಾ ಈಗ? ಜಾಬ್ ಲಂಡನ್.
London job.
ಓ ಸರಿ, ಈಗ ಸದ್ಯಕ್ಕೆ ಹಂಗಂದ್ರೆ ಹೈದರಾಬಾದ್ ಏನದು, Hyderabad which is falling down.
Hyderabad. ಹೌದು, Hyderabad
Hyderabad is falling down.
Fell down.
Fell down.
ಏನೋ ಇದೆ ಕಣೆ, ಅದಕ್ಕೆ ನೋಡಿ ನೋಡಿ ಅವಳು.
ಫ್ಲೈಟ್ ಕ್ರಾಶ್ ಆಗೋಯ್ತು ಅಲ್ಲಿ.
ಏನೋ
ಓ, ಫ್ಲೈಟ್ ಅಲ್ಲ, ನಾವು ಬಿಲ್ಲಿ ಬರ್ಡ್ ಶಿಪ್ ಅಲ್ಲಿ ಕಳಿಸ್ತಿದ್ವಲ್ಲಮ್ಮ.
ಫೋನ್ ಹೋಗುತ್ತೆ ಪಕ್ಕ. ಐಡಿ ಕಾರ್ಡ್ ಅಲ್ಲಿ ಯಾರ ನಂಬರ್ ಐತೆ?
ಯಾಕೆ ಕೊಟ್ಟಿದ್ಯಾ ನಂಬರ್ ಕಾಲೇಜ್ಗೆ?
ಯಾರು ನೋಡ್ಕೊ ಒಂದ್ಸತಿ.
ಏ, ಅದು ಫೇಕ್ ನಂಬರು.
ನಂಬರೇ ಇಲ್ವಾ?
ಅವ್ರ
ನನ್ನ ನಂಬರ್. ನಿನ್ನ
ಅಲ್ಲ, ಅವ್ರ ಆಫೀಸ್ ರೂಮ್ ಅಲ್ಲಿ ಹೋಗಿ ತಗೊಳ್ಳೋದು ಎಷ್ಟೊತ್ತು? ಆಫೀಸ್ ರೂಮ್ ಅಲ್ಲಿ ತಗೊಳ್ಳೋದು ಎಷ್ಟೊತ್ತು? ಆಫೀಸ್ ರೂಮ್ ಬೇಡ, ಅವ್ರದೇ ಆಕ್ಸೆಸ್ ಇರುತ್ತೆ.
ಅವಳ ನಂಬರ್ ಐತೆ, ಸ್ವಿಚ್ ಆಫ್ ಅವಳ ನಂಬರು.
ಅಲ್ಲ, ಅವಳ ನಂಬರ್ ಅಲ್ಲ.
ಮಹಾನಟಿ ಆಡಿಷನ್ ಬಂದ್ರೆ ಅವಳು ಮಹಾನಟಿ ಆಡಿಷನ್ ಕಳ್ಸು.
ಹಾ? ಹಾ, ಏಯ್, ಇನ್ನೊಂದ್ ತಿಂಗಳಲ್ಲಿ ಬರುತ್ತೆ ಮಹಾನಟಿ, ಅವಾಗ ಹೋಗ್ ನೀನು.
ಮಹಾನಟಿ ಆಡಿಷನ್. ಒಂದೇ ನಿಮಿಷಕ್ಕೆ ರಿಯಾಕ್ಷನ್ ನೋಡು. ಬ್ಲಾಕ್ ಮಾಡ್ತಾಳೆ
ಬ್ಲಾಕ
ಹಾ,
ಇವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಎಲ್ಲರ ನಂಬರ್ ಬ್ಲಾಕ್ ಮಾಡಿಕ್ಕಿದ್ದಾಳೆ.
ಅಲ್ಲ, ಅವ್ರು ಇವತ್ತೇ ಮಾಡ್ತಾರಲ್ಲ ಫೋನು.
ಎಲ್ಲ ಟೀಚರ್ಸ್ ಬ್ಲಾಕ್ ಮಾಡಿದ್ಯಾ ನೀನು?
ಹೇಳು ಹೇಳು. ಇಲ್ಲ, ಇದ್ರಿಂದ ಪೂರ್ತಿ ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ ನಿನ್ ಮೇಲ್ದು.
ಚೇಂಜ್ ಆಗುತ್ತೆ. ಹೇಳು.
ಹೇಳು ಇವಾಗ ನೀನ್ ಇದೇ ಹೇಳ್ದೆ.
ನಿನ್ನ ಬಿಟ್ಟು ಯಾರಿದ್ದಾರೆ ಅಂತ ಹೇಳ್ತಾರೆ.
ಅಬ್ಬೋ ನೋಡು ಗೈಸ್, ಮಸ್ತ್ ಆಚೆ ಬಂದ್ರೆ ಇದೆ.
ಕಳ್ಸಿ ಇವಳನ್ನ ಮತ್ತೆ ಅವಳನ್ನ ಫಸ್ಟ್ ಬೆಂಚ್.
ನೀನು ಇವಾಗ ಫಸ್ಟ್ ಬೆಂಚ್ ಅಲ್ಲೇ ಕುತ್ಕೋಬೇಕು.
ಹೌದು, ಅವಾಗ ಸೇಫು ನೀನು.
ಯಾಕೆ?
ಈಗ ಹೇಳು ಅಂಕಿತ, ನಿನ್ನ ಬಿಟ್ಟು ಯಾರು
MG first bench ಅಲ್ಲೇ ಕೂರೋದು ಅಲ್ವಾ? MG ಹಾ, ಫಸ್ಟ್ ಬೆಂಚ್ ಅವಳು.
ನಾನ್ ಫಸ್ಟ್ ಬೆಂಚ್, ಕೂರ್ಬೇಡ.
ನೀ ಹೇಳ್ದಲ್ವ ಅವಳು ಬಿಟ್ಟು ಇನ್ ಯಾರಿದ್ದಾರೆ ಅಂತ, ಅವಳ ಜೊತೆನೆ ಹೋಗು,
ಯಾರಿದ್ದಾರೆ ಅಂತ? ಯಾರು ಇಲ್ಲ, ಯಾರು ಇಲ್ಲ
ಆಯ್ತಾ?
ಅಷ್ಟೇ. ಇದಾ ಯಾರ್ದಿದು?
ಹತ್ಲು
ಏ, ಫಸ್ಟ್ ಬೆಂಚ್ ಬೇಡ.
ಅಜ್ಜಿ ಅಜ್ಜಿ ಬದುಕಿದಾರ ಇಲ್ವಾ?
ಅಜ್ಜಿ ಬದುಕಿದಾರ ಇಲ್ವಾ?
ಅಂದ್ರೆ ಎಮರ್ಜೆನ್ಸಿ ಇವಾಗ ಸೇಫ್.
ಹಾ, ಅರ್ಧ ನೋಡೇ ಯಪ್ಪ, ಈ ಲೆವೆಲ್ ಸೇಫ್ ಆನ್ಸರು.
ಅಜ್ಜಿ
ನಮ್ ಸರ್ ಹೇಳಿರೋದೇನು, ಇಬ್ಬಿಬ್ರು ಗ್ರೂಪ್ ಆಗ್ಬೇಕು, ಪ್ರಾಜೆಕ್ಟ್ ಮಾಡ್ಬೇಕು ಅಂತ. ಈ ಅಕ್ಕ ಅದ್ನ ಅರ್ಧ ಕಟ್ ಮಾಡ್ಕೊಂಡು ಗ್ರೂಪ್ ಆದ್ರೆ ಆಯ್ತಂತೆ ಪ್ರಾಜೆಕ್ಟ್. ಬರೀ ಗ್ರೂಪ್ ಆದ್ರೆ ಪ್ರಾಜೆಕ್ಟ್ ಆಗಲ್ಲ. ಗ್ರೂಪ್ ಮಾಡಿ ಪ್ರಾಜೆಕ್ಟ್ ಅನ್ನೋದ್ ಮಾಡ್ಬೇಕು, ಒಂದ್ ಆಪ್ ಡೆವಲಪ್ ಮಾಡ್ಬೇಕು ನೀನು.
ಪ್ರಾಜೆಕ್ಟ್ ಮಾಡ್ಬೇಕು. ಏನೇ ಹೊರಗಡೆ ಹೋಗ್ತಾರ ಆಗ್ತಿದೆ, ಭಯ ಆಗ್ತಿದೆ.
ಏನಾಗ್ತಿದೆ? ಓ!
ಅಜ್ಜಿ ಸತ್ತೋದ್ರು ಅನ್ನೋ ಭಯ ಇರ್ಲಿಲ್ಲ ನಿನಗೆ.
ಹಾ? ಭಯ ಆಗ್ತಿದ್ಯಾ?
ಅಮ್ಮ ಅವ್ರ ಅಜ್ಜಿ ಯಾವಾಗೋ ಸತ್ತೋದ್ರು, ನಾನು ಹುಟ್ಟೂ ಇಲ್ಲ.
ಮತ್ತೆ ಇವಾಗ ಏನ್ ಕೇಳ್ತಿದ್ಯಾ ಅದನ್ನ?
ನೀನು ಇವಾಗ ಹೇಳ್ದೆ ಎಮರ್ಜೆನ್ಸಿ.
ಸುಳ್ಳುದನ ಎಲ್ಲ.
ಬರೀ ಸುಳ್ಳು, ಅಜ್ಜಿ ಮೇಲೆ ಸುಳ್ಳು ಹೇಳ್ತೀನಿ ನೀನು.
ಹ? ಅಜ್ಜಿ ಶಾಪ ನಿನಗೆ ಈಗ ತಟ್ಟದೇ ಇರುತ್ತಾ?
ಅಜ್ಜಿ ಮೇಲೆ ಸುಳ್ಳು ಹೇಳ್ತೀನಿ ನೀನು.
ಇವಳು BCA ತಾನೆ, BCA ತಾನೆ ಅವಳು. ಯಾಕೆ ಸುಳ್ಳು ಹೇಳ್ತೀಯ?
ಕನ್ನಡ ಸ್ಟೂಡೆಂಟ್ ನೀನು? ಕನ್ನಡ ಸ್ಟೂಡೆಂಟಾ?
ಯಾಕೆ ಕಳ
ಯಾಕೆ?
ಎಲ್ಲ ನನ್ನನ್ನೇ ನೋಡ್ತಾರೆ.
ಏನಿಲ್ಲ, ಯಾರು
ಯಾರು ನೋಡ್ತಾ ಇಲ್ಲ.
ಅಲ್ಲ, ಇದೇನು ಅಲ್ಲ, WP ಸರಿ.
WP ನೀನ್ ನಿಂತ್ಕೊಂತೀಯಲ್ಲ
ಅವಾಗ ನೋಡ್ತಾರೆ ನಿನ್ನ,
ಮೇಲೆ.
ಅವಾಗ
ಚಪ್ಪಾಳೆ.
ಅವಾಗ ಚಪ್ಪಾಳೆ ಹೊಡಿಸ್ತಾರೆ ಇರು. ಈಗ ನೋಡೋದು ಏನೇನೋ ಅಲ್ಲ, ಅವ್ ಬಿ ಸೆಕ್ಷನ್ ಅವರು ಇರ್ತಾರೆ, ಕಂಬೈನ್ಡ್ ಕ್ಲಾಸ್ ಅಲ್ವಾ?
ಬಿ ಸೆಕ್ಷನ್ ಅವ್ರ ಮುಂದೆ ಎಲ್ಲ ಮಾನ ಮರ್ಯಾದೆ.
ಬಿ ಸೆಕ್ಷನ್ ಅವ್ರು ನೋಡಿದ್ರೆ ನಮ್ಗೆ ಭಯ ಆಗುತ್ತೆ, ನಮ್ಗೆ ಭಯ ಆಗುತ್ತೆ.
ನಮ್ಗೆ ಭಯ ಆಗ್ತದೆ.
ಆವಾಗ್ಲೇ ಹೇಳಕ್ಕಾಗ್ಲಿಲ್ಲ, ನಾವು ಆ ಹುಡುಗಿಗೆ ಫುಲ್ ಪ್ರ್ಯಾಂಕ್ ಮಾಡ್ತಿರೋದು.
ಯಾರೇ?
ಪ್ರ್ಯಾಂಕ್ ಮಾಡ್ತಾ ಇರೋದು ಗೈಸ್ ನಾವು. ಸುಮ್ಮನೆ ನಮ್ಮ ಸರ್ ಎಲ್ಲ ಏನು ಅಸೈನ್ಮೆಂಟ್ ಕೊಟ್ಟಿದ್ದಾರೆ, ಪ್ರಾಜೆಕ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ ರೇಗಿಸ್ತಿದ್ವಿ. ಈಗ ಹೊರಗಡೆ ಬಂದೀವಿ, ಇನ್ನೂ ದೊಡ್ಡ ಡ್ರಾಮಾ ಮಾಡ್ತೀವಿ ಹೋಗ್ಬಿಟ್ಟು.
ನೀನು ಹೋಗೋದಿದ್ರೆ ಹೋಗು ಹೋಗು, ನಾ ಮಾತ್ರ ಸರಿ ವಿಡಿಯೋ ತೋರಿಸ್ತೀನಿ. ಬಾಯ್ ಗೈಸ್. ಹೋಗೆ ಹೋಗಲ್ವಾ? ನೋಡಿ ಕ್ಲಾಸಿಗೆ ಇವಾಗ ಸರ್ ಸ್ಟ್ರಿಕ್ಟಾಗಿ ಹೇಳಿ ಕಳ್ಸಿದ್ದಾರೆ. ಬಾ.
ಇವಾಗ ಕದಿಲ್ಲ ಸಪೋರ್ಟ್ ಮಾಡ್ತೀಯಾ?
ಹ್ಞೂ ಮಾಡ್ತೀವಿ ಬಾ, ಹೆಂಗೋ ಒಂದು ಏನೇನು ಮಾಡೋಕ್ಕಾಗುತ್ತೆ. ಆದ್ರೆ ನಮಗ್ ಗೊತ್ತಿಲ್ಲ, ಆದ್ರೆ ಕ್ಲಾಸ್ ಅಟೆಂಡ್ ಮಾಡ್ಬೇಕು ಅಂತ ಹೇಳಿದಾರೆ. ಮೊದ್ಲೇ ಅಟೆಂಡೆನ್ಸ್ ಕಡಿಮೆ ಇದೆ ಅಂತೀಯಾ, ಇನ್ನು ಏನಕ್ಕೆ? ಅನನ್ಯ ಇದೆ ಅಂತ. ಕ್ಲಾಸ್ ನೀವೆಲ್ಲ WP ತಾನೆ? ನೋಡೋರೆಲ್ಲ ಇಲ್ವಾ? ಈ ಕಡೆ ನಮ್ಮ ಮನಿನ ಈ ಕಡೆ ತಿರುಗ್ಸು.
ಅನಿತು ನೋಡಿ ಗೈಸ್,
ನೋಡಿ ಗೈಸ್, ಎಷ್ಟು ಗೈ ಓ ತಿಂತವ್ರೆ.
ಯಶು ನೋಡಿ ಗೈಸ್, ತಟ್ಟೆಲ್ ಬಾಳೆ ನೋಡಿ ಗೈಸ್,
ಅನಿತಾ ನೋಡಿ ಗೈಸ್.
ತಟ್ಟೆಲ್ ಬಾಳೆ ನೋಡಿ ಗೈಸ್.
ಏನಕ್ಕೆ ಮತ್ತೆ ಮತ್ತೆ ಓದ್ತೀಯಾ?
ಸುಮ್ಮನೆ ವಾಟ್ಸ್ಆಪ್ ಚಂಡೆ.
ಅವ್ರು ಮಾತಾಡಿದ್ದೆ ಕೇಳಿಸ್ತಿಲ್ಲ.
ನಿನಗೆ ನಾನ್ ಫೋನ್ ಮಾಡಿದ್ರೆ ನೀನ್ ಎತ್ಬೇಡ, ನೀನ್ ಫೋನ್ ಮಾಡಿದ್ರೆ ನಾವ್ ಎತ್ತಲ್ಲ. ನಿನ್ ಮಗಳು ಮಾತಾಡ್ಬೇಕು ಮಾತಾಡ್ಬೇಕು ಅಂತಿದ್ಲು.
ಈ ಹುಡುಗಿದು ಓಹೋ.
ಅಮ್ಮ ಬೇಕು ಅಮ್ಮ ಬೇಕು ಅಂತ ಅಳ್ತಿದ್ಲು. ಕೇಳಿಸ್ತಾ ಇಲ್ಲ ಲೇ, ಕೇಳಿಸ್ತಾ ಇಲ್ಲ.
ಅನಿತಾ ಹಾಯ್.
ಓ, ಇವ್ಳು ಮಾತಾಡಿದ್ರೆ ಮಾತಾಡಿ ಕೇಳ್ಸಲ್ಲ. ಆ ಕುಳ್ಳಿ ಮಾತಾಡಿದ್ರೆ ಕೇಳ್ಸುತ್ತೆ, ನಾನ್ ಮಾತಾಡಿದ್ರೆ ಕೇಳ್ಸಲ್ಲ.
ಹೊಟ್ಟೆ ಉರಿ, ಹೊಟ್ಟೆ ಉರಿ. ಅನಿತಾ ಹಾಯ್ ಅನ್ನು.
ಏನ್ ಮಾಡ್ತಾಳೆ? ಓ, ಹಾಯ್ ಮಾಡೋದಕ್ಕೆ ಓ
ಮೊಬೈಲ್ ಒಂದ್ ಕಡೆ ಇಡ್ತಾಳೆ. ಅವಳು ಕೇಳ್ತಿಲ್ಲ. ಪ್ರ್ಯಾಂಕ್ ಮಾಡ್ತಾ ಇದೀವಿ ಈಗ.
ಶಿವಕುಮಾರ ಅಂತ.
ಬೇರೆ ಇರ್ಬೋದು ನೀನು ಸ್ಪೀಕರಲ್ಲಿ ಇಟ್ಟು ಪ್ರ್ಯಾಂಕ್ ಮಾಡ್ತಾ ಇದೀವಿ ಗೈಸ್. ಕ್ಲಾಸ್ ಎಲ್ಲ ಆಯಿತು, ಕ್ಲಾಸ್ ಎಲ್ಲ ಆಗಿದೆ, ಪ್ರ್ಯಾಂಕ್ ಮಾಡ್ತಾ ಇದ್ದೀವಿ. ಹಾಂ, ಈ ಕಟ್ ಮಾಡಿ ಮಾಡು, ಕನೆಕ್ಟ್ ಆಗಲ್ಲ. ಕಟ್ ಮಾಡಿ.
ಹಲೋ ಅನುಷಾ ಅಲ್ವೇನಪ್ಪ?
ಮಧ್ಯಾಹ್ನ ಎಲ್ಲ ಮಾಡಿದ್ವಲ್ಲ ಗೈಸ್, ಆ ಹುಡುಗಿಗೆ ಪ್ರ್ಯಾಂಕ್ ಮಾಡ್ತಿದ್ದೀವಿ ಸುಮ್ಮನೆ. ಮುಗೀತು ಕ್ಲಾಸು ಆಗ್ಲೇ ಅಷ್ಟೇ ಫ್ರೀ ಪೀರಿಯಡ್ ಇತ್ತು. ಇವಾಗ ಕ್ಲಾಸ್ ಮುಗ್ದಿದೆ. ಹಾಂ, ರಿಂಗ್ ಆಗ್ತದೆ. ಏನಪ್ಪ ಎಷ್ಟು ಹೊಸ ಮಾತಾಡ್ತೀನಿ ಚೂಡಿ ಸಾಕು. ಎತ್ತಾನೆ ಇಲ್ವಲ್ಲೇ?
ಸೈಲೆಂಟ್ ಹಾಕೊಂಡು ಹೋಗ್ತಿರ್ತಾನೆ. ಸಣ್ಣ ಹುಡುಗ ಹಾಕೊಂಡು ಹೋಗ್ತಾ ಇರ್ತಾಳೆ.
ಎತ್ತಿಲ್ಲ ಗೈಸ್, ಸೈಲೆಂಟ್ಗೆ ಹಾಕಿರ್ಬೇಕು ಮೋಸ್ಟ್ಲಿ.
ನಡಿ
ನಡಿ ಹೋಗೋಣ.
ನಡಿ.
ಕಾಲೇಜ್
ಅವ್ಳು ನನ್ನ ಫೋನಿಗೆ ಮಾಡಿದ್ರೆ ನಾನೇ ಪ್ರಾಂಕ್ ಮಾಡ್ಬಿಡ್ತೀನಿ.
ಮಾಡು ಮಾಡಿ.
ರೆಕಾರ್ಡ್ ಮಾಡಿ.
ರೆಕಾರ್ಡ್ ಮಾಡ್ಬಿಟ್ಟು ಕಳಿಸ್ತೀನಿ, ಚೆನ್ನಾಗಿರುತ್ತೆ.
ಕಳಿಸ್ಬಿಡು.
ಅವಳಿಗೆ ಫುಲ್ ಸೈಕ್ ಮಾಡಿದ್ವಿ ಇವತ್ತು. ನಮ್ಮನ್ ಬಿಟ್ಟು ಹೋಗಿದ್ರು ಹಸು ಹತ್ರ. ಕರ್ದೆ ಗೈಸ್, ನಾರ್ತ್ ರೋಡ್ಗೆ ಹೋಗೋಣ ಬನ್ನಿ ಅಂತ. ನಾನು ಕರ್ದೆ ನಾರ್ತ್ ರೋಡ್ಗೆ ಹೋಗೋಣ ಬನ್ನಿ ಅಂತ, ಕೇಳಲಿಲ್ಲ ನನ್ನ ಮಾತು, ಹೋದ್ರು. ಹಸು ಹತ್ರ ಗುದಿಸ್ಕೊಂಬಂದವ್ರು. ಬೇಕಿತ್ತಾ? ಓಡ್ಕೊಂಡು ಓಡ್ಕೊಂಡ್ ಬಂದ್ರು. ಏನಕ್ಕೆ ಮದ್ವೆಗೆ ಹೋಗ್ತಿದ್ದೀರಾ?
ನೋಡಿ ಬಂದಿಲ್ಲ.
ಪಾಪ. ಏನೇ?
ಕನೆಕ್ಟ್ ಆಗ್ಲಿಲ್ಲ.
ಹೊಡಿಲಿ. 4-6 ಹೊಡೆದೆ ತಾನೆ?
4-6.
ಹಾಂ, ನೀ ಅನ್ಕೊಂಡೆ.
4-6 ಹೊಡೆದೆ.
ನನ್ನ ಹೆಸರು 46.
ಅಷ್ಟೇನಾ?
ಹಾಂ, ಅಷ್ಟೇ.
8 ಏನಿಲ್ಲ?
ಇಲ್ಲ ಇಲ್ಲ, 8 ಏನಕ್ಕೆ ಬರುತ್ತೆ? ಗೈಸ್, ಕಾಲೇಜ್ ಆಯ್ತು, ಮನೆಗೆ ಗೋಯಿಂಗ್. ತಪ್ಪು ರೋಡಲ್ಲಿ ಹೋಗ್ತಿದ್ದಾಳೆ ಹುಡುಗಿ. ಬೇಕಿತ್ತಾ?
ನಿಜ.
ಏ, ಇವಳು ರೆಡ್ ಡ್ರೆಸ್ ಹಾಕೊಂಬಂದಾಳ ಅದಕ್ಕೆ.
ಇಲ್ಲ ಇಲ್ಲ, ಹುಡುಗಿ ಎಲ್ಲೋ ಶರ್ಟ್ ಹಾಕೈತೆ.
ಹ್ಮ್.
ನಾವು ಹಿಂದೆ ಇದ್ವಿ, ಹಿಂಗೆ ಕುದೀತು ಎಲ್ಲೋ ಎಲ್ಲೋ ಕಲರ್.
ನನ್ನ ಮಾತು ಕೇಳಿಲ್ಲ ಅಂದ್ರೆ ಹಿಂಗೆ ಆಗೋದು. ನನ್ನ ಮಾತು ಕೇಳಿಲ್ಲ ಅಂದ್ರೆ ಹಿಂಗೆ ಆಗೋದು, ನೆನ್ಪಿಟ್ಕೊಳ್ಳಿ. ದನ ಹಿಂಗೆ ಹೋಗ್ಬೋದಾ? ಮತ್ತೆ ಹಂಗ್ ಬರ್ತಿದ್ವಲ್ಲ, ಹಿಂಗೆ ಬರ್ತಿದ್ವಲ್ಲ, ಹಿಂಗ್ ಬರ್ತಿದ್ವಿ.
ಹಂಗ ಬಂದು
ಹಾ, ಹಂಗ್ ಬರ್ತಿದ್ವಿ. Correct correct.